ಈ ಮಲಿಕ್ವಾಡ್ ದತ್ವಾಡ್ ಬ್ರಿಡ್ಜ್ ಕೂಡ ಸಾರಿ ರೋಡ್ ಕೂಡ ಕ್ಲೋಸ್ ಆಗಿದೆ. ಸೊ ಹಾಗಾಗಿ ಮಹಾರಾಷ್ಟ್ರಕ್ಕೆ ನಾವು ನೇರ ಸಂಪರ್ಕ ಏನು ನಮ್ಮ ಜಿಲ್ಲೆಯಲ್ಲಿ ಇರೋದು ಈಗ ಸದ್ಯಕ್ಕೆ ನ್ಯಾಷನಲ್ ಹೈವೇ, ಅದು ಬಿಟ್ರೆ ಮತ್ತೆ ಬಿಜಾಪುರ್ ಕಡೆಯಿಂದ ನಾವು ಎಂಟ್ರಿ ಆಗ್ಬೇಕಾಗುತ್ತೆ. ಇದ್ರ ಜೊತೆಗೆ ಜಿಲ್ಲೆಯಲ್ಲಿ ನಮ್ಮ ಎಂಬತ್ ಮೂರು ಬ್ರಿಡ್ಜ್ಗಳಿದಾವೆ. ಅದರಲ್ಲಿ ಇಪ್ಪತ್ತೈದು ಬ್ರಿಡ್ಜ್ಗಳು ಈಗ ಸದ್ಯಕ್ಕೆ ಮುಳುಗಡೆ ಆಗಿದಾವೆ. ಮತ್ತೆ ಎಲ್ಲಾ ಇಪ್ಪತ್ತೈದು ಬ್ರಿಡ್ಜ್ಗಳಿಗೂ ಕೂಡ ನಾವು ಆಲ್ಟರ್ನೇಟ್ ಸಂಪರ್ಕ ಕೊಟ್ಟಿದ್ದೀವಿ, ಎಕ್ಸೆಪ್ಟ್ ನಮ್ಮ ಈಗ ಡಿ ಸಿ ಸಾಹೇಬ್ ಹೇಳಿದಾಗೆ ಲೋಂಡಾ ಇಂದ ಸತ್ನಾಳಿ ಮತ್ತೆ ಮಚ್ಲಿ ಈ ಎರಡು ವಿಲೇಜ್ಗೆ, ಮಂಚೋಳಿ ಎರಡು ವಿಲೇಜ್ಗಳಿಗೆ. ಅದು ಕೂಡ ಒಂದು ಅಡ್ವಾಂಟೇಜ್ ಏನಂದ್ರೆ ಸ್ವಲ್ಪ ಮಳೆ ಕಡಿಮೆ ಆದ್ರೆ ಅಲ್ಲಿ ಮತ್ತೆ ರೀಯೂಸಬಲ್ ಆಗುತ್ತೆ. ಅದ್ರ ಜೊತೆಗೆ ನಿನ್ನೆ ಆಲ್ರೆಡಿ ತಹಶೀಲ್ದಾರು ನಮ್ಮ ಪೊಲೀಸರು ಎಲ್ಲಾ ವಿಲೇಜ್ಗೆ ಭೇಟಿ ಕೊಟ್ಬಿಟ್ಟು ಏನು ಮೂಲಭೂತ ಸೌಕರ್ಯಗಳು ಬೇಕು ಅದನ್ನ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಇದ್ರ ಜೊತೆಗೆ ನಿನ್ನೆ ಆ ಅಥಣಿ ಆಗಿರ್ಬೋದು, ಕಾಗವಾಡ, ಚಿಕ್ಕೋಡಿ ಮತ್ತೆ ಆ, ಸದಲ್ಗ, ನಮ್ಮ ನಿಪ್ಪಾಣಿ ಇವೆಲ್ಲಾ ಕಡೆ ಮುಳುಗಿರ್ತಕ್ಕಂಥ ಬ್ರಿಡ್ಜ್ಗಳನ್ನ ನಿನ್ನೆ ನಾವು ಒಂದು ವಿಸಿಟ್ ಮಾಡಿದೀವಿ. ಅಲ್ಲಿರ್ತಕ್ಕಂಥ ಲೋ ಲೈಯಿಂಗ್ ಏರಿಯಾಸ್ ಇರ್ಬೋದು, ಹಳ್ಳಿಗಳಿರ್ಬೋದು, ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ರಿಗೂ ಕೂಡ ಮಾತಾಡ್ಸಿದೀವಿ. ಈ ಬಾರವಾಡ ವಿಲೇಜ್ ಅಲ್ಲಿ ಈಗ ಆಲ್ರೆಡಿ ಒಂದು ಆರು ಮನೆಗಳನ್ನ ಖಾಲಿ ಮಾಡಿಸಿ ಎತ್ತರದ ಪ್ರದೇಶಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಈ ನಮ್ಮ ಪೊಲೀಸರು ಮತ್ತೆ ರೆವೆನ್ಯೂ ಅಧಿಕಾರಿಗಳು, ಪಂಚಾಯತ್ ಅಧಿಕಾರಿಗಳು ಈ ಈ ವಲ್ನರೇಬಲ್ ಹಳ್ಳಿಗಳಿಗೆ ವಿಸಿಟ್ ಕೊಟ್ಟು ಅಲ್ಲಿ ಒಂದು ರೌಂಡ್ ಮಾತಾಡಿಸ್ಕೊಂಡಿದ್ದಾರೆ. ಜೊತೆಗೆ ವೆಹಿಕಲ್ ಗಳಲ್ಲಿ ಡಂಗರ ಸಾರಿಸಿದ್ದಾರೆ. ಮತ್ತೆ ಈಗ ತಮ್ಗೆ ಗೊತ್ತಿರಬಹುದು, ಒಂದು ಹಳ್ಳಿಲಿ ಹೊನ್ನೂರ್ಗಿಯಲ್ಲಿ ಮೊಸಳೆ ಕೂಡ ಕಾಣಿಸ್ಕೊಂಡಿದೆ. ತಮ್ಮಗಳ ಮುಖಾಂತರ ನಾವು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ ಬರೀ ಹೊನ್ನೂರಿಗೆ ಅಷ್ಟೇ ಅಲ್ಲ, ಎಲ್ಲಾ ಪ್ರದೇಶಗಳಲ್ಲೂ ಕೂಡ ಕೃಷ್ಣಾ ಪ್ರದೇ ಬೇಸಿಂದು ಹಿನ್ನೀರಿನ ಪ್ರದೇಶಗಳಲ್ಲಿ ವೇದಗಂಗಾ ಇರ್ಬೋದು, ದೂದಗಂಗಾ ಇರ್ಬೋದು, ಎಲ್ಲಾ ಪ್ರದೇಶಗಳಲ್ಲೂ ಕೂಡ ಯಾರು ಕೂಡ ನೀರಿಗೆ ಇಳಿಬಾರ್ದು. ನೀರು ಮೇಲ್ನೋಟಕ್ಕೆ ನಿಧಾನವಾಗಿ ಹರಿತಿದೆ ಅನ್ಸಿದ್ರು ಕೂಡ ಸೆಳೆತ ಬಹಳ ಜೋರಾಗಿದೆ, ಎಲ್ಲಾ ಕೂಡ ತುಂಬಿ ಹರಿತಾ ಇದೆ. ಸೊ ದಯವಿಟ್ಟು ಎಲ್ಲರಿಗೂ ನಮ್ಮ ಮನವಿ, ಯಾರು ಕೂಡ ಅನವಶ್ಯಕವಾಗಿ ನೀರಿಗೆ ಇಳಿಬಾರ್ದು, ಅದನ್ನ ಮುನ್ ಮುನ್ನೆಚ್ಚರಿಕೆ ಕ್ರಮ ವಹಿಸ್ಕೋಬೇಕು.